ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ವಿಚಾರ ಹಂಚ್ಕೊಳ್ಳೋ ಒಂದು ವಿಚಾರವಾಗಿ ತಮ್ಮ ಜೊತೆಗೆ ಇವತ್ತು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಬಗ್ಗೆ ಹಲವಾರು ಸಲ ಹೇಳಿದ್ದೀನಿ, ಅದನ್ನು ರಿಪೀಟ್ ಮಾಡೋದು ಬೇಡ. ಈಗ ನೇರವಾಗಿ ವಿಷಯಕ್ಕೆ ಬರೋದೇನೆಂದರೆ, ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಾಗಿ ಸುಮಾರು 16 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಈ 16 ವರ್ಷದಲ್ಲಿ ರಾಜ್ಯದ ಹಲವಾರು ಗ್ರಾಮ ಪಂಚಾಯತಿಗಳಲ್ಲಾಗಲಿ ಅಥವಾ ತಾಲೂಕು ಪಂಚಾಯತಿಗಳಲ್ಲಾಗಲಿ, ಹಾಗೆ ಪುರಸಭೆಗಳಲ್ಲಿ ಅಥವಾ ಈ ಮಹಾನಗರ ಪಾಲಿಕೆಗಳಲ್ಲಾಗಲಿ ಈ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರನ್ನು ಗೌರವಯುತವಾಗಿ ನೋಡಿಕೊಂಡಂಥ ಕಚೇರಿಗಳನ್ನು ಮತ್ತು ನೋಡಿಕೊಂಡಂಥ ಅಧಿಕಾರಿಗಳ ಬಗ್ಗೆ ಇವತ್ತು ನಾನೊಂದು ವಿಷಯ ತಮ್ಮ ಜೊತೆಗೆ ಹಂಚ್ಕೋಬೇಕಂತ ಬಂದಿದ್ದೀನಿ. ಮೊಟ್ಟ ಮೊದಲನೇದಾಗಿ ನಾವು ಗೌರವಧನ ಕಾರ್ಯಕರ್ತರು. ಇಲಾಖೆ ನಮಗೆ ಕೊಡೋ ಗೌರವಧನ ಅದು ಯಾವುದಕ್ಕೂ ಸಾಲಲ್ಲ ಅನ್ನೋ ವಿಚಾರ ಎಲ್ಲರೂ ಹೇಳ್ಕೊತ ಬರ್ತಾಯಿದ್ದೀವಿ. ಜೊತೆಗೆ ಇವತ್ತು ಆ ಗೌರವಧನ ಕಡಿಮೆ ಕೊಟ್ಟರೂ ಸಹಿತ ನಮ್ಮನ್ನು ಗೌರವಯುತವಾಗಿ ಕಾಣ್ತಕ್ಕಂಥ ಕೆಲವು ಅಧಿಕಾರಿಗಳನ್ನು ಇವತ್ತು ನಾವು ಸ್ಮರಿಸ್ಬೇಕು ಅಂತಕ್ಕಂಥ ನನ್ನ ವಿಚಾರ ತಲೆಯಾಗಿ ಬಂದಿದ್ದ ಕಾರಣ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಲಸ ಮಾಡುವಂಥ ಪ್ರಾಮಾಣಿಕ ಕೆಲಸಗಾರರಿಗೆ ಅಥವಾ ಕಾರ್ಯಕರ್ತರಿಗೆ ಕೆಲವೊಂದು ಇಲಾಖೆ ಅಧಿಕಾರಿಗಳ, ಕೆಲವೊಂದು ನಮ್ಮ ತಾಲೂಕು ಪಂಚಾಯತಿಯಲ್ಲಿ ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಅಥವಾ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ಅವರನ್ನು ಗೌರವಯುತವಾಗಿ ನೋಡಿಕೊಂಡು ಅವರಿಗೆ ಏನು ಬೇಕು ಸೌಕರ್ಯಗಳನ್ನು ಅವರಿಗೆ ಒದಗಿಸಿಕೊಟ್ಟು ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಾಲೂಕಿನ ಅಂಗವಿಕಲರ ಪ್ರಗತಿ ಆಗಬೇಕು, ಅಂಗವಿಕಲರಿಗೆ ಸೌಲಭ್ಯಗಳು ಸಿಗಬೇಕು ಮತ್ತು ಅಂಗವಿಕಲರ ಬಗ್ಗೆ ಕಾಳಜಿ ವಹಿಸಿ ಅವರ ಒಂದು ಅವರಿಗೂ ಸಹಿತ ಒಂದು ಮುಂದಿನ ದಿನ ಅವರ ಭವಿಷ್ಯ ಕಟ್ಟಬೇಕು ಮತ್ತು ಅವರಿಗೂ ಮುಖ್ಯವಾಹಿನಿಗೆ ಬರಬೇಕು, ಅವರಿಗೂ ಮುಖ್ಯವಾಹಿನಿಗೆ ತರಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡಂಥ ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ನಾನು ಕಂಡಿದ್ದೀನಿ. ಅಂಥ ಒಂದು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು MRWಗಳಿಗೆ ಅನುಕೂಲ ಮಾಡಿಕೊಟ್ಟಂಥ ಕೆಲವು ತಾಲೂಕಾ ಪಂಚಾಯತಿಗಳನ್ನು ನನ್ನ ಗಮನದಲ್ಲಿ ಇದ್ದ ಕಾರಣ ಸಂಬಂಧಪಟ್ಟ MRWಗಳಿಗೆ, ನಮ್ಮ ಸ್ನೇಹಿತರಿಗೆ ಆ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ವಾತಾವರಣ ಮತ್ತು ತಮಗೆ ಕೊಟ್ಟಂಥ ಏನು ಕುರ್ಚಿ, ಟೇಬಲು, ಏನು ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಕೋಣೆ ಅವೆಲ್ಲ ಬಗ್ಗೆ ಒಂದು ಫೋಟೋಗಳನ್ನು ಮತ್ತು ದಾಖಲೆಗಳನ್ನು ಕಳಿಸಿ ನಾವೊಂದು ವಿಡಿಯೋ ಮಾಡಿ ನಮ್ಮ ಸಮುದಾಯಕ್ಕೆ ತೊಂದರೆಯಲ್ಲಿರ್ತಕ್ಕಂಥ VRWಗಳಿಗೆ ಮತ್ತು ಸೌಕರ್ಯಗಳಿಲ್ಲದೆ ಕೆಲಸ ಮಾಡ್ತಕ್ಕಂಥ MRW, VRW, URWಗಳಿಗೆ ಇದೊಂದು ಮಾದರಿ ಆಗಲಿ, ತಿಳಿಸ್ಕೊಡೋಣ, ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಲಿ ಅಂತಕ್ಕಂಥ ವಿಚಾರ ಹೇಳ್ಕೊಂಡಾಗ ಕೆಲವು ಸ್ನೇಹಿತರು ಅದನ್ನು ನಮ್ಮ ಜೊತೆಗೆ ಮುಕ್ತವಾಗಿ ಹಂಚ್ಕೊಂಡು, ಬೇಡ ಬಸವರಾಜ್ ಅವರೇ, ಯಾಕೆಂದ್ರೆ ನಮ್ಮ ಸಮುದಾಯದ ಕಾರ್ಯಕರ್ತರ ಮನೋಸ್ಥಿತಿ ನಿಮ್ಗೆ ಗೊತ್ತಿದೆ, ಅದಕ್ಕಾಗಿ ನಾನು ಆ ಫೋಟೋ ವಿಡಿಯೋಗಳನ್ನು ಹಂಚ್ಕೊಳ್ಳಲ್ಲ, ನಿಮ್ಮ ಜೊತೆಗೆ ನಾನು ಇಷ್ಟೇ ಪ್ರೀತಿಯಿಂದ ಇರ್ತೀನಿ ಅಂತಕ್ಕಂಥ ವಿಚಾರ ಕೆಲವು MRW ಹೇಳಿದರು. ಜೊತೆಗೆ ಕೊನೆಗೂ ಒಬ್ಬ VRWಗಳು ಒಬ್ಬರಿಗೆ ನಾನು ಪದೇ ಪದೇ ಬೆನ್ನತ್ತಿ ಅವರಿಗೆ ಮಾಹಿತಿ ಕೊಡುವಂತ ಕೇಳ್ಕೊಂಡಾಗ ಅವರೊಬ್ಬರು ಕಳಿಸಿದರು. ಆ ಒಂದು ಕಾರ್ಯಕರ್ತರು ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅವರಿಗೆ ಮಾಡಿಕೊಟ್ಟಂಥ ಸೌಕರ್ಯಗಳನ್ನು ಕಂಡ್ರೆ ನಮಗೆ ಒಂಥರ ಅನಿಸುತ್ತೆ. ಕಾರಣ ಏನಂದರೆ ಅವರ ಚೇಂಬರು, ಅವ್ರ ಕೋಣೆ, ಅವ್ರ ಟೇಬಲು, ಅವ್ರಿಗಿರ್ತಕ್ಕಂಥ ಕಂಪ್ಯೂಟರು, ಅವರಿಗೆ ಎಲ್ಲ ಫೈಲ್ಗಳಿರ್ತಕ್ಕಂಥ ವ್ಯವಸ್ಥೆ, ಇದೆಲ್ಲ ನೋಡಿದಾಗ ನಾನು ಒಬ್ಬ 15 ವರ್ಷ ಕೆಲಸ ಮಾಡಿದ್ದೀನಿ. ನನ್ನ ಪರಿಸ್ಥಿತಿ ಅದ್ರ ಬಗ್ಗೆನೂ ಸುಮಾರು ಹೇಳ್ಕೊಂಡಿನಿ. ಅದಕ್ಕೆ ನಾವಿಷ್ಟೆಲ್ಲ ಹೇಳಿದ್ರು ಸಹಿತ ನಮ್ಮಂಥವ್ರಿಗೂ ಕೆಲವೊಂದು ಅನಾನುಕೂಲಗಳಾಗಿರೋದನ್ನು ತಮ್ಮ ಜೊತೆಗೆ ಹೇಳ್ಕೊಂಡಿನಿ. ಆದರೆ ಅನುಕೂಲ ಮಾಡಿಕೊಟ್ಟಂಥ ಅಧಿಕಾರಿಗಳನ್ನು ನಾವು ಸ್ಮರಿಸ್ಬೇಕಲ್ಲ, ಅದಕ್ಕಾಗಿ ನಾನು ಇವತ್ತು ಅಂಥ ಅಧಿಕಾರಿಗಳನ್ನು ಸ್ಮರಿಸುವ ಕೆಲಸ ಇವತ್ತು ನಾವು ಮಾಡೋಕೆ ಹೊರಟಿದ್ದೀನಿ. ಅಂಥ ಒಂದು ಅಧಿಕಾರಿ ಯಾರಂತಂದರೆ ತಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ಕರ್ನಾಟಕ ರಾಜ್ಯ ವಿಕಲಚೇತನರ MRW ವಿವಿಧೋದ್ದೇಶ ಗ್ರಾಮೀಣ VRW ಮತ್ತು ನಗರ URW ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಒಕ್ಕೂಟದ ರಾಜ್ಯ ಪದಾಧಿಕಾರಿಗಳಾದಂಥ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ನಮ್ಮ ಸ್ನೇಹಿತರು ಆರ್ ಧನರಾಜ್ ಅವರ ಬಗ್ಗೆ ಇವತ್ತು ನಾನು ಹೇಳಕ್ಕೆ ಹೊರಟಿದ್ದೀನಿ. ಯಾಕಂದರೆ ಇದೇ ಥರ ಅನುಕೂಲ ಇದ್ದಂಥ MRWಗಳು ಇದ್ದಾರೆ. ಅವರು ಆ ಫೋಟೋ ವಿಷಯನ ಹಂಚ್ಕೊಂಡಿಲ್ಲ, ಆದರೂ ಸಹಿತ ಅವರಿಗೆ ನಾನು ಈ ಮೂಲಕ thanks ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ. ಆದರೆ ಧನರಾಜ್ ಅವರಿಗೆ ನಾನು ಮೇಲಿಂದ ಮೇಲೆ ಒತ್ತಾಯ ಮಾಡಿದಾಗ ಅವರು ಇರಲಿ, ಒಂದು ಬೇರೆಯವರಿಗೂ ಸ್ಫೂರ್ತಿ ಆಗಲಿ ಅನ್ನೋ ಉದ್ದೇಶಕ್ಕೆ ಅವರು ಫೋಟೋ ದಾಖಲಾತಿ ಕಳಿಸಿದ್ದಾರೆ. ಅವೆಲ್ಲ ತಮ್ಮ ಜೊತೆಗೆ ಹಂಚ್ಕೋತೀನಿ. ಈ ನಮ್ಮ ವಿಡಿಯೋ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ ನೋಡಿರಿ. ಅವ್ರಿಗೆ ಮಾಡಿಕೊಟ್ಟಂಥ ವ್ಯವಸ್ಥೆ, ಅವ್ರಿಗಿರ್ತಕ್ಕಂಥ ಚೇಂಬರು, ಅವ್ರಿಗಿರ್ತಕ್ಕಂಥ ಟೇಬಲು, ಕುರ್ಚಿ, ಕಂಪ್ಯೂಟರು, ಹಿಂದ್ಗಡೆ ಕರ್ಟನು, ಆಫೀಸ್ ಅಟ್ಮಾಸ್ಫಿಯರ್ ಹೆಂಗಿದೆ ಅಂದರೆ, ವಾತಾವರಣ ಹೆಂಗಿದೆ ಅಂದರೆ, ಅವರನ್ನು ನೋಡಿದಾಗ ನಾವು ಒಂದು ಎಕ್ಸಿಕ್ಯೂಟಿವ್ ಪೋಸ್ಟ್ ಇದೆ. ಆ್ಯಕ್ಚುಲಿ ನಮ್ಮ MRW post ಹೆಂಗಿದೆ ಅಂದರೆ ತಾಲೂಕಿನ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಂದರೆ ಒಂದು ತಾಲೂಕು ಮಟ್ಟದ ಅಧಿಕಾರಿ ಪೋಸ್ಟ್ ಇರೋದ್ರಿಂದ ಅದಕ್ಕೆ ಘನತೆ, ಗೌರವ ಯಾವ ರೀತಿ ಇರಬೇಕು ಅನ್ನೋದನ್ನು ಅರ್ಥಕೊಂಡು ಸೌಕರ್ಯ ಮಾಡಿಕೊಡ್ತಕ್ಕಂಥ ಅಧಿಕಾರಿಗಳು ಬಹಳ ವಿರಳ.
ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಹಿತ ಪ್ರಾಮಾಣಿಕವಾಗಿ ದುಡಿತಕ್ಕಂಥ VRWಗಳಿಗೆ ಅವರೂ ಒಬ್ಬರು ನೌಕರಸ್ಥರು, ಅವರೂ ಒಬ್ಬ ನಮ್ಮ ಸರ್ಕಾರಿ, ಅರೆ ಸರ್ಕಾರಿ ಅಥವಾ ಗೌರವಧನ ಕಾರ್ಯಕರ್ತರು, ಸರ್ಕಾರಿ ಅಲ್ಲ ಅರೆ ಸರ್ಕಾರಿನೂ ಅಲ್ಲ, ಆದರೆ ಗೌರವಧನ ಕಾರ್ಯಕರ್ತರು ಅಂದ್ಕೊಂಡು ಅವರಿಗೂ ಸಹಿತ ವಿಶ್ವಾಸಕ್ಕೆ ತೆಗೆದುಕೊಂಡು VRWಗಳಿಗೂ ಸಹಿತ ಏನು ಸೌಕರ್ಯಗಳು ಮಾಡಿಕೊಟ್ಟಾರ. ಆ ಒಂದು VRWಗಳು ಸಹಿತ ಮುಂದಿನ ದಿನ ಅಂಥ ಒಂದು ಸೌಕರ್ಯ ಪಡೆದಂಥ VRWಗಳು ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮಗೇನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಇದೇ ಥರ ಒಂದು ಸರ್ಕಾರಿ ನೌಕರಸ್ಥ ಅನ್ನೋ ಹಂಗೇನು ವ್ಯವಸ್ಥೆ ಮಾಡಿಕೊಟ್ಟಾರ, ಅಂಥವು ವಿಡಿಯೋ ಫೋಟೋಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡಾಗ ನಾವು ಸಹಿತ ತಮ್ಮ ಬಗ್ಗೆ ವರದಿ ಮಾಡ್ತೀವಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಧನರಾಜ್ ಅವರಿಗೆ ಮತ್ತು ಆರ್ ಧನರಾಜ್ ಅವರು ಏನು ತಮ್ಮ ಒಂದು ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಅಂತ ಅವನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ, ತಮ್ಮ ಪ್ರಯತ್ನಕ್ಕೂ ನಾವು ಧನ್ಯವಾದಗಳು ಹೇಳ್ತೀವಿ. ಮತ್ತು ನಿಮಗೆ ಈ ಥರ ಒಂದು ವಾತಾವರಣ ತಯಾರಿ ಮಾಡಿಕೊಟ್ಟಂಥ ಇಷ್ಟೊಂದು ಅಧಿಕಾರಿ ಅಂತಕ್ಕಂಥ ಒಂದು ಘನತೆಯ ರೀತಿಯಲ್ಲಿ ತಮಗೇನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ತಮ್ಮ ಪಂಚಾಯತಿ, ತಾಲೂಕು ಪಂಚಾಯತಿಯ ಏನು ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ. ತಮ್ಮಂತೆ ರಾಜ್ಯದ ಪ್ರತಿಯೊಂದು ತಾಲೂಕು ಪಂಚಾಯತಿಯಲ್ಲಿ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಥರ MRWಗಳಿಗೂ ಸಹಿತ ಗೌರವದಿಂದ ಕಂಡು ಅವರಿಗೂ ಸಹಿತ ಕೆಲಸ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ ಕೊಟ್ಟರೆ ಇದು ಅವರಿಗೂ ಆ ಹುದ್ದೆಗೂ ಘನತೆ ಮತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ VRWಗಳಿಗೂ ಸಹಿತ ಈ ಥರ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಅವರ ಕೆಲಸಕ್ಕೂ ಅವರ ಹುದ್ದೆಗೂ ಅವರ ವೃತ್ತಿ ಒಂದು ನೌಕರಿಗೂ ಅವರ ಗೌರವಧನ ಕಾರ್ಯಕರ್ತರಾಗಿ ಕೆಲಸ ಮಾಡೋದಕ್ಕೂ ಒಂದು ಘನತೆ ಹೆಚ್ಚಿಸ್ತದೆ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಏನು ಹೇಳೋಕೆ ಹೊರಟಿದೆ ಅಂದರೆ, ನಮಗೂ ಒಂದು ಹುದ್ದೆ ಇದೆ, ತಾಲೂಕು ಮಟ್ಟದಲ್ಲಿ ನಾವು MRW ಆಗಿ ಕೆಲಸ ಮಾಡ್ತಾಯಿದ್ದೀವಿ, ನಮಗೂ ಒಂದು ಘನತೆಯ ಪೋಸ್ಟ್ ಇದೆ, ಇಡೀ ತಾಲೂಕಿನ ಅಂಗವಿಕಲರ ಭವಿಷ್ಯ ಕಟ್ಕೊಡ್ತಕ್ಕಂಥ ಒಂದು ಹುದ್ದೆ ಇದೆ, ಅವರಿಗೆ ಪುನರುಜ್ಜೀವನ ಪುನರ್ವಸತಿ ಕಲ್ಪಿಸ್ತಕ್ಕಂಥ ಹುದ್ದೆ ಇದೆ. ಆ ಹುದ್ದೆಗೆ ಘನತೆ ಕೊಟ್ಟು ಘನತೆ ಗೌರವದಿಂದ ಕಂಡು ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗಾಗಿ ಈ ಒಂದು ವ್ಯವಸ್ಥೆ ಮಾಡಿಕೊಟ್ಟಂಥ ಈ ಒಂಥ ಅಧಿಕಾರಿಗಳಿಗೆ ನನ್ನೊಂದು ಮನವಿ, ನಮ್ಮ ನಿರ್ದೇಶಕರಲ್ಲಿ ಮನವಿ ಏನಂದರೆ, ಮತ್ತು ಪಂಚಾಯತ್ ರಾಜ್ ಇಲಾಖೆ ಏನು ಅವರೇನು ಅಡಿಯಲ್ಲಿ ಕೆಲಸ ಮಾಡ್ತಾರೆ, ಆ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ಇಲಾಖೆ ನಿರ್ದೇಶಕರಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಇಂಥ ಒಂದು ತಾಲೂಕು ಪಂಚಾಯತಿಯಲ್ಲಿ ಏನು ವಾತಾವರಣ ಕಲ್ಪಿಸಿಕೊಟ್ಟಂಥ ಅಧಿಕಾರಿಗಳಿಗೆ ಮಾನ್ಯ ನಿರ್ದೇಶಕರು ಹರಪನಹಳ್ಳಿ ತಾಲೂಕು ಪಂಚಾಯತಿಗೂ ಸಹಿತ ಧನರಾಜ್ ಅವರ ತಾಲೂಕು ಪಂಚಾಯತಿಗೂ ಸಹಿತ ಭೇಟಿ ಕೊಟ್ಟಿದ್ದನ್ನು ತಮ್ಮ ಜೊತೆಗೆ ಫೋಟೋಗಳು ಹಂಚ್ಕೋತೀವಿ.
ಆ ಒಂದು ಏನು ನೋಡಿ ಬಂದಿದ್ರಲ್ಲ, ತಾವು ಕಣ್ಣಾರೆ ಕಂಡಂಥ ಆ ಒಂದು ಕಚೇರಿಯ ವ್ಯವಸ್ಥೆಯನ್ನು ಇಡೀ ರಾಜ್ಯದ ಎಲ್ಲ ತಾಲೂಕು ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ವ್ಯವಸ್ಥೆ ಮಾಡಿ ಕೊಟ್ಟಂಥ ಅಧಿಕಾರಿಗಳನ್ನು ಗುರುತಿಸಿ ಅವರನ್ನು ಸಹಿತ ಗೌರವಿಸುವಂಥ ಒಂದು ಪಂಚಾಯತ್ ರಾಜ್ ಇಲಾಖೆಯವರು ಕಾರ್ಯಕ್ರಮ ಹಮ್ಮಿಕೊಂಡಾಗಲಿ ಅಥವಾ ನಮ್ಮ ಇಲಾಖೆಯವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರಿಗೆ ಆದಂಥ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿಕೊಂಡು ಅಂಥ ಒಂದು ಅಧಿಕಾರಿಗಳನ್ನು ಗುರುತಿಸಿ ರಾಜ್ಯ ಮಟ್ಟದಲ್ಲಿ ಒಂದು ವೇದಿಕೆ ಸೃಷ್ಟಿ ಮಾಡಿ ಅವರಿಗೂ ಸಹಿತ ಗೌರವದಿಂದ ಸನ್ಮಾನಿಸಿ ಅವರಿಗೂ ಒಂದು ಪ್ರಶಂಸೆ ಪತ್ರ ಕೊಟ್ಟರೆ ಅದು ಇನ್ನೊಬ್ಬ ಅಧಿಕಾರಿಗೆ ಮಾದರಿ ಆಗ್ತದೆ ಮತ್ತು ಇನ್ನೊಬ್ಬ ಅಧಿಕಾರಿ ನಮ್ಮ ಕಾರ್ಯಕರ್ತರಿಗೆ ಗೌರವದಿಂದ ಕಂಡು ಅವರಿಗೂ ಸಹಿತ ಒಳ್ಳೆಯ ವ್ಯವಸ್ಥೆ ಮಾಡಿಕೊಡ್ಬೇಕು, ಸೌಕರ್ಯ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರ ಅವರಲ್ಲಿ ಬರ್ತದೆ. ಅದಕ್ಕಾಗಿ ಮಾನ್ಯ ನಿರ್ದೇಶಕರಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಬಳಗದಿಂದ ಏನು ಕೇಳ್ಕೊಳ್ಳೋದೇನೆಂದರೆ, ಇಂಥ ಒಂದು ವ್ಯವಸ್ಥೆ ಕಲ್ಪಿಸಿದಂಥ ಅಧಿಕಾರಿಗಳನ್ನು ತಾವು ಮುದ್ದಾಂ ಖುದ್ದಾಗಿ ಈ ಇಲಾಖೆಗೆ ಎಲ್ಲ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಒಂದು ಪತ್ರ ಬರೆದು ಅಂಥ ಒಂದು ವ್ಯವಸ್ಥೆ ಮಾಡಿಕೊಟ್ಟಂಥ ಅಧಿಕಾರಿಗಳನ್ನು ಗುರುತಿಸುವಂಥ ಒಂದು ಕೆಲಸ ಮಾಡ್ತಕ್ಕಂಥ ಒಂದು ಆದೇಶ ಮಾಡಿ ಪತ್ರ ಬರೆದು ಅಂಥವರನ್ನು ಗುರುತಿಸಿ ಗೌರವಿಸಬೇಕು, ಅವರಿಗೂ ಒಂದು ಗೌರವ ಸ್ಥಾನ ಕೊಡಬೇಕು, ಅಂಥವರನ್ನು ಪ್ರೋತ್ಸಾಹಿಸಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ತಮ್ಮ ಜೊತೆಗೆ ಈ ವಿಚಾರ ಹಂಚ್ಕೊಂಡಿದ್ದೀನಿ. ಅದಕ್ಕಾಗಿ ಮುಂದಿನ ದಿನ ಆ ಒಂದು ಕೆಲಸ ಆಗಬೇಕು ಅಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಬಳಗದ ಕಾಳಜಿ ಇದೆ, ಮನವಿ ಇದೆ. ಅದಕ್ಕಾಗಿ ಮಾನ್ಯ ನಿರ್ದೇಶಕರು ಈ ಒಂದು ಕೆಲಸ ಮಾಡಬೇಕು. ಹಾಗೆ ಆರ್ ಧನರಾಜ್ ಅವರು ಏನು ತಮ್ಮ ಕಚೇರಿ ವ್ಯವಸ್ಥೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದರೆ ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಬಳಗದಿಂದ ಅವರಿಗೂ ಸಹಿತ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವಿಡಿಯೋ ಎಲ್ಲ ಅಧಿಕಾರಿಗಳಿಗೆ ನಾವು ಅರ್ಪಿಸ್ತಾ ಇದ್ದೀವಿ. ನಮ್ಮ MRW VRWಗಳಿಗೆ ಏನು ಸೌಕರ್ಯ ಮಾಡಿಕೊಟ್ಟಂಥ ಆ ಅಧಿಕಾರಿಗಳಿಗೆ ಈ ಒಂದು ವಿಡಿಯೋ ಮೂಲಕ ನಾವೊಂದು ವಿನಂತಿ ಸಲ್ಲಿಸುವ ಮೂಲಕ ಈ ವಿಡಿಯೋನ ಅಂಥ ಅಧಿಕಾರಿಗಳಿಗೆ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.